ಈ ದಿನ ವಿಶೇಷವಾಗಿ ವಿವಾಹ ಸಾಲಾವಳಿ. ವಿವಾಹ ಅನ್ನೋದು ತುಂಬ ವಿಳಂಬ ಆಗ್ತಾ ಇದೆ. ನಾಡಿಕೂಟ, ಆದಿ ಮಧ್ಯ ಅಂತ್ಯ, ದೇವ ಮಾನವ ರಾಕ್ಷಸ. ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಕಾಂತಾಯನಾಯ ವಿದ್ಮಹೇ ಕನ್ಯೆ ಕುಮಾರಿ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ಶರಣು ಶರಣಾರ್ಥಿಗಳು. ನಾನು ಕುಮಾರಸ್ವಾಮಿ ಹಿರೇಮಠ್, MA ಆಚಾರ್ಯ, ಬೆಂಗಳೂರು. ಹೊಸ ಬೆಳಕು ಜ್ಯೋತಿಷ್ಯ, ಕತ್ತಲು ತುಂಬಿದ ಬದುಕಿಗೆ ಜ್ಞಾನದ ಹೊಸ ಬೆಳಕು. ಈ ದಿನ ವಿಶೇಷವಾಗಿ ವಿವಾಹ ಸಾಲಾವಳಿ, ವಿವಾಹ ಅಂದರೇನು, ವಿವಾಹ ಸಾಲಾವಳಿ ಬಗ್ಗೆ ಎಷ್ಟು ಮಾನ್ಯತೆ ಇದೆ, ಅದಕ್ಕೆ ನಾವು ಎಷ್ಟು ಮಾನ್ಯತೆಯನ್ನು ನೀಡಬೇಕು. ಇವತ್ತು ನಮ್ಮ ಆಫೀಸಿಗೆ ಬಂದರೆ ಸಾಲಾವಳಿ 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 ಅಂತ ಎಲ್ಲರೂ ಕೇಳ್ತಾರೆ. ಸಾಲಾವಳಿ ಬಗ್ಗೆ ಎಷ್ಟು ನಮಗೆ ಗಮನ ಹರಿಸಬೇಕು, ಸಾಲಾವಳಿ ವಿವಾಹಕ್ಕೆ ಎಷ್ಟು ಮುಖ್ಯವಾಗಿದೆ. ಇವತ್ತು ವಿವಾಹ ಅನ್ನೋದು ತುಂಬ ವಿಳಂಬ ಆಗ್ತಾ ಇದೆ. ಯಾಕೆ ವಿಳಂಬ ಆಗ್ತಾ ಇದೆ ವಿವಾಹದಲ್ಲಿ, ಯಾಕೆ ಈ ಆಧುನಿಕ ಯುಗದಲ್ಲಿ ವಿವಾಹಗಳು ವಿಳಂಬ ಆಗ್ತಾ ಇದ್ದಾವು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಕ್ಕೆ ಹೊರಡೋಣ. ಮೊದಲಿಗೆ ಸಾಲಾವಳಿ ಅಂದರೇನು, ಸಾಲಾವಳಿಗೆ ಎಷ್ಟು ಗಣಕೂಟಗಳಿದೆ ಅಂತ ನೋಡಿ. 12 ಕೂಟಗಳಿದೆ. 12 ಕೂಟಗಳಲ್ಲಿ ವಿಶೇಷವಾಗಿ 8 ಕೂಟಗಳು ಅಂಕವನ್ನು ಹೊಂದಿದೆ. 1 2 3 ಈ ರೀತಿ 8 ಅಂಕಗಳು, 8 36 ಅಂಕಗಳು ಇರುತ್ತೆ. 36ರಲ್ಲಿ ಒಂದನೇದು ವರ್ಣಕೂಟ, ವರ್ಷಕೂಟ, ತಾರಾಕೂಟ, ಯೋನಿಕೂಟ, ಗಣಕೂಟ, ರಾಶಿಕೂಟ, ನಾಡಿಕೂಟ, ಈ ರೀತಿ 8 ಕೂಟಗಳಿದೆ. ಇನ್ನು 4 ಕೂಟಗಳು ಇವಕ್ಕೆ ಮಾರ್ಕಸ್ ಇಲ್ಲದ್ದಿದೆ. ಮಹೇಂದ್ರ ಕೂಟ, ಸ್ತ್ರೀ ದೀರ್ಘಕೂಟ, ಈ ರೀತಿ ಇನ್ನು 4 ಕೂಟಗಳಿದೆ. ಇವಕ್ಕೆ ಮಾರ್ಕಸ್ ಇಲ್ಲ. ಇದಕ್ಕೆ ಸರಿ ತಪ್ಪು ಅಂತ ತಿಳಿಸಿ ನಾವು ಮಾರ್ಕಸನ್ನು ಕೊಡ್ತೇವೆ. ಆದರೆ ಯಾವ ಕೂಟವನ್ನು ಎದಕ್ಕೆ ನೋಡಬೇಕು ಅನ್ನೋದೇ ಚರ್ಚೆ. ಇಲ್ಲಿ ಸಾಲಾವಳಿ ಅಂತಾರೆ, ಆದರೆ ಯಾಕೆ ನೋಡಬೇಕು ಅನ್ನೋದ್ರ ಬಗ್ಗೆ ಅರ್ಥ ಇಲ್ಲ ನಮಗೆ. ನೋಡಿ, ಯಾವ ರಾಶಿಯವರು ಯಾವ ಕೂಟದವರಾಗಿದೆ. ನಾವು ವಿಶೇಷವಾಗಿ ಹಿಂದಿಂದ ತಳಗಿಂದ ಮೇಲೆ ಬರೋಣ. 8 ಅಂಕದ ಕೂಟ ನಾಡಿಕೂಟ. ನಾಡಿಕೂಟವನ್ನು ಹಿಡ್ಕೊಂಡೆ ಫಸ್ಟ್ ಆರಂಭ ಮಾಡೋಣ. ಆದಿ ಮಧ್ಯ ಅಂತ್ಯ ಈ ರೀತಿ 3 ಕೂಟಗಳು, 3 ನಕ್ಷತ್ರಕ್ಕೆ ಒಂದೊಂದು ವಾತ ಪಿತ್ತ ಕಫ, ಆದಿ ಮಧ್ಯ ಅಂತ್ಯ. ನೋಡಿ, ಇವರ ಆರೋಗ್ಯ ಅಂತ ಹೇಳ್ತೀವಿ ನಾವು. ನಾಡಿಕೂಟ ಅಂದರೆ ಅವರ ಆರೋಗ್ಯ ಆಗಿರ್ತದೆ. ರಕ್ತ ಮಿಡಿತ, ನಾಡಿ ಅಂದರೆ ರಕ್ತ, ರಕ್ತ ಮಿಡಿತವಾಗಿರ್ತದೆ. ನೋಡಿ, ಅಶ್ವಿನಿ ಭರಣಿ ಕೃತಿಕ, ಆದಿ ಮಧ್ಯ ಅಂತ್ಯ, ಈ ರೀತಿ ನಾವು ತಿಳ್ಕೋಬೇಕು. ನೋಡಿ, ಇದೇ ಬೇಳಲ್ಲೇ ನೀವು ಮೂರನ್ನು ಲೆಕ್ಕ ಹಾಕೊಂಡ್ಬಿಡ್ಬೋದು. ಅಶ್ವಿನಿ ಭರಣಿ ಕೃತಿಕ, ಆದಿ ಮಧ್ಯ ಅಂತ್ಯ, ಆರಿದ್ರ ಮೃಗಶಿರ ರೋಹಿಣಿ, ಆದಿ ಮಧ್ಯ ಅಂತ್ಯ, ಪುನರ್ವಸು ಪುಷ್ಯ ಆಶ್ಲೇಷ, ಆದಿ ಮಧ್ಯ ಅಂತ್ಯ, ಉತ್ತರ ಪುಬ್ಬ ಮಖ, ಆದಿ ಮಧ್ಯ ಅಂತ್ಯ, ಹಸ್ತ ಚಿತ್ತ ಸ್ವಾತಿ, ಆದಿ ಮಧ್ಯ ಅಂತ್ಯ. ಈ ನಕ್ಷತ್ರಗಳು ಈ ರೀತಿಯಾಗಿ ಬರುತ್ತೆ. 9 ಮೂರಲೆ 27 ನಕ್ಷತ್ರನ ಮೂರು ಭಾಗವಾಗಿ ಮೂರು ನಾಡಿಗೆ ಹಂಚಿದ್ದಾರೆ ಋಷಿಮುನಿಗಳು. ಈ ರಾಶಿಗಳಲ್ಲಿ ಈ ನಕ್ಷತ್ರಗಳನ್ನು ಇರ್ತವು. ಈ ನಕ್ಷತ್ರ ಆಧಾರಿತವಾಗಿ ಆ ವ್ಯಕ್ತಿಯನ್ನು ನೋಡೋಂಥದ್ದು. ಇದು ನೋಡಿ ಏಕನಾಡಿ ನೋಡಿ, ಇದು ಸಪ್ರೇಟ್ ಆಗಿರಬೇಕು. ಏಕನಾಡಿ ಅಂದರೆ ಏನು, ಯಾಕೆ ನೋಡಬೇಕು, ಏನು ಉದ್ದೇಶ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕು ಇವತ್ತು. ಇದ್ರ ಬಗ್ಗೆನೇ ಹೆಚ್ಚು ಪ್ರಚಾರ ಇಲ್ಲ ಅಂತ ನಾನು ಅನಿಸಿಕೆ ಇದೆ. ಇಲ್ಲಿ ಈ ಆದಿ ಮಧ್ಯ ಅಂತ್ಯ ಅಂದರೆ ಅವರ ಆರೋಗ್ಯ ಸ್ಥಿತಿ ಅಂತ. ಆದಿ ಮಧ್ಯ ಅಂತ್ಯ, ವಾತ ಪಿತ್ತ ಕಫ. ವಾತ ಅಂದರೆ ವಾತ ಪ್ರಕೃತಿ ಅಂತ, ಪಿತ್ತ ಅಂದರೆ ಅಜೀರ್ಣ ಅಂತ, ಕಫ ಅಂದರೆ ಅವ್ರು ಕಫ ಪ್ರಕೃತಿರಾಗಿರ್ತಾರೆ. ಇವರು ಸೇಮ್ ಆಗಿದ್ದರೆ ಅವ್ರಿಗೆ ಇವ್ರಿಗೆ ಅದು ಉಲ್ಬಣ ಆಗುತ್ತೆ ಅಂತ, ಆರೋಗ್ಯದಲ್ಲಿ ಸಮಸ್ಯೆಗಳು ಉಲ್ಬಣ ಆಗಿ ಅವರಿಬ್ಬರ ನಡುವೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ರೀತಿ ಸಪ್ರೇಟ್ ನಾಡಿಗಳು ಆಗಿರಬೇಕು. ಪ್ರತ್ಯೇಕ ನಾಡಿ. ಏಕನಾಡಿ ಬಂದರೆ ಅಲ್ಲಿ 8 ಅಂಕ ಇದ್ದರೆ 0 ಅಂಕ ಕೊಟ್ಬಿಡ್ತೀವಿ. ಅದೇ ಸಪ್ರೇಟ್ ನಾಡಿ, ಗಂಡು ಹೆಣ್ಣು ಬೇರೆ ನಾಡಿ ಆಗಿರಬೇಕು, ವಧುವರರು ಬೇರೆ ನಾಡಿ ಆಗಿದ್ದರೆ ಅದು 8 ಅಂಕವನ್ನು ಪಡೆಯುವಂಥದ್ದು. ಈ ರೀತಿ ನಾಡಿಕೂಟವನ್ನು ನೋಡೋ ವಿಧಾನ ಇದೆ. ಇದನ್ನು ನೋಡಿ ನೋಡಿ, ಅಶ್ವಿನಿ, ಆರಿದ್ರ, ಪುನರ್ವಸು, ಉತ್ತರ, ಹಸ್ತ, ಚಿತ್ತ, ಜ್ಯೇಷ್ಠ, ಮೂಲ, ಶತಭಿಷ, ಪೂರ್ವಭಾದ್ರ ಇವರು ಆದಿನಾಡಿಯವರು ಆಗಿರ್ತಾರೆ. ಮಧ್ಯನಾಡಿಯವರು ಭರಣಿ, ಮೃಗಶಿರ, ಪುಷ್ಯ, ಪುಬ್ಬ, ಚಿತ್ತ, ಅನುರಾಧ, ಪೂರ್ವಾಷಾಢ, ಧನಿಷ್ಠ, ಉತ್ತರಾಭಾದ್ರ ಇವರು ಮಧ್ಯನಾಡಿಯಾಗಿರ್ತಾರೆ. ಕೃತಿಕಾ, ರೋಹಿಣಿ, ಆಶ್ಲೇಷ, ಮಖ, ಸ್ವಾತಿ, ವಿಶಾಖ, ಉತ್ತರಾಷಾಢ, ಶ್ರವಣ, ರೇವತಿ ಇವರು ಅಂತ್ಯನಾಡಿಯಾಗಿರ್ತಾರೆ. ಈ ರೀತಿ ಈ ನಾಡಿಗಳನ್ನು ತಿಳಿದುಕೊಂಡು ನೀವು ಇದಕ್ಕೆ ಮುಂದೆ ಋಷಿಮುನಿಗಳು ಮಾಡುವಾಗ ಸೈನ್ಸ್ ಹೆಚ್ಚು ಮುಖ್ಯ ಮುಂದುವರೆದಿರಲಿಲ್ಲ. ಹೀಗೆ ಈ ನಾಡಿಕೂಟ ಬರಲಿಲ್ಲ ಅಂದರೆ ಹೆಂಗೆ ಸ್ವಾಮಿ ಅಂತ ಪ್ರಶ್ನೆ ಬರುತ್ತೆ. ನಾಡಿಕೂಟ ಹೊಂದಿಲ್ಲ ಅಂದರೂ ಇನ್ನು ಯಾವ ರಜ್ಜುಕೂಟ ಅಂತಿದೆ, ಶ್ರೀ ದೀರ್ಘಕೂಟ ಅಂತಿದೆ, ಈ ರೀತಿ ಸಪ್ರೇಟ್ ಕೂಟಗಳು ಅವನ್ನೂ ನಾವು ತಿಳ್ಕೊಂಡು ಮಾರ್ಕಸ್ ಕೊಡೋದಂಥದ್ದು ಇರುತ್ತೆ. ಮತ್ತು ಇನ್ನೂ ಟೆಕ್ನಾಲಜಿ ಮುಂದುವರೆದು ಸೈನ್ಸ್ ಮುಂದುವರೆದ್ರಿಂದ ಅವರ ರಕ್ತ ಗ್ರೂಪ್ ಯಾವ ಬ್ಲಡ್ ಯಾವ ಗ್ರೂಪ್ನವರು ಅಂತ ತಿಳ್ಕೊಂಡು ನೋಡಿ, ಒಂದೇ ನಾಡಿ ಅಂದರೆ ಒಂದೇ ರಕ್ತ ಗ್ರೂಪ್ ಅಂತ ವಿಶ್ಲೇಷಣೆ ಹೇಳುತ್ತೆ ಇಲ್ಲಿ. ಅದಕ್ಕಾಗಿ ಸೈನ್ಸ್ ಮುಂದುವರೆದಿರೋದ್ರಿಂದ ನಾವು ಮುಂಚೆನೇ ಇಬ್ಬರದ್ದು ಬ್ಲಡ್ ಗ್ರೂಪ್ನು ಬರೆದಿರ್ತಾರೆ. ಈಗ ಬಯೋಡೇಟಾದಲ್ಲಿ ಯಾರು ಬ್ಲಡ್ ಗ್ರೂಪ್ ಅಂತ ಬರೆದಿರ್ತಾರೆ. ಅದು ಏಕ ಬ್ಲಡ್ ಗ್ರೂಪ್ ಆಗಿದ್ದರೆ ಅದನ್ನು ಸೈನ್ಸ್ ಇಬ್ಬರದು ಚೆಕಪ್ ಮಾಡಿನೂ ಮುಂದೆ ನಾವು ಒರೆಸ್ಬೋದು ಯಾವ ಬ್ಲಡ್ ಗ್ರೂಪು ಅಂತ. ಅದನ್ನು ತಿಳ್ಕೊಂಡು ಇದನ್ನು ಸರಿಪಡಿಸ್ಕೋಬೋದಾಗಿದೆ ಅಂತ ಒಂದು ಅನಿಸಿಕೆ ಇದು ಆಗಿರುತ್ತದೆ. ಈ ರಕ್ತ ಮಿಡಿತವನ್ನು ತಿಳಿಯೋದು ಹೇಗೆ ಅಂದರೆ ಅವರ ಬ್ಲಡ್ ಗ್ರೂಪನ್ನು ಅರ್ಥ ಮಾಡಿಕೊಂಡು ನಾವು ಮುಂದುವರ್ಕೊಂಡು ಹೋಗ್ಬೋದು. ಯಾಕಂದರೆ ಸೈನ್ಸ್ ಮುಂದಾಗಿ ಅಡ್ವಾನ್ಸ್ ರಿಪೋರ್ಟ್ ಕೊಡೋದು ಬಂದಿದೆ. ಮುಂಚೆ ಋಷಿಮುನಿ ಕಾಲದಲ್ಲಿ ಕಡಿಮೆ ಇತ್ತು, ಇರಲಿಲ್ಲ ಈ ವ್ಯವಸ್ಥೆ. ಈಗ ಇರೋದ್ರಿಂದ ಇದನ್ನು ನಾವು ಸರಿಪಡಿಸ್ಕೊಳ್ಳೋ ಒಂದು ಚಾನ್ಸ್ ಇದೆ ಅಂತ ಅನ್ಕೊತೀನಿ. ಆದ್ದರಿಂದ ಇದೇ ರೀತಿ ಯಾವ ನಾಡಿಕೂಟ ನೋಡಿ, ಒಂದನೇದಾಗಿ ಬರೋಣ, ಮೇನು ವರ್ಣಕೂಟ ಅಂತ ಹೇಳ್ತೀವಿ. ವರ್ಣಕೂಟವನ್ನು ನೋಡೋಂಥದ್ದು ವಶ್ಯಕೂಟ ಅಂತ ಹೇಳ್ತೀವಿ ಅವು. ಮತ್ತು ತಾರಾಕೂಟ, ಯೋನಿಕೂಟ ನೋಡಿ, ವಿಶೇಷವಾಗಿ ಯೋನಿಕೂಟ ಇರುತ್ತೆ. ಯೋನಿಕೂಟದ ಬಗ್ಗೆ ಹೆಚ್ಚು ಪ್ರಚಲಿತ ಇದೆ. ಯಾವ ಪ್ರಾಣಿಯವರು ಯಾವ ಪ್ರಾಣಿಗೆ ಆಗುತ್ತಾರೆ, ಈ ರೀತಿ ಯಾವ ಪ್ರಾಣಿ ಯಾವ ಇವ್ರಿಗೆ ಆಗಿ ಬರ್ತಾರೆ ಆಗಲ್ಲ ಅನ್ನೋದನ್ನು ವಿಶೇಷವಾಗಿ ನೋಡಿಕೊಂಡು ಮುಂದುವರೆದಂಥದ್ದು. ಪ್ರಾಣಿಕೂಟಗಳನ್ನು ಯೋನಿಕೂಟ ಅಂತ ಹೇಳ್ತೇವೆ. ಯೋನಿಕೂಟ ಅಂದರೆ ಈ ವಿಶೇಷವಾಗಿ ಪ್ರಾಣಿಗಳ ಬಗ್ಗೆ ತಿಳ್ಕೊಳಬೇಕು ನಾವು. ಹೆಂಗಂದರೆ ಇವತ್ತು ವಾನರ ಈ ರೀತಿ ಇರುತ್ತೆ, ಅಶ್ವಿನಿ ಮತ್ತು ಶತತಾರ ಕುದುರೆ ಆಗಿರುತ್ತದೆ, ಮತ್ತು ಭರಣಿ ರೇವತಿ ಬಂದು ಆನೆ ಆಗಿರುತ್ತದೆ, ಕೃತಿಕ ಮತ್ತು ಪುಷ್ಯ ನಕ್ಷತ್ರ ಆಡು ಆಗಿರುತ್ತದೆ, ಇಲ್ಲಿ ರೋಹಿಣಿ ಮತ್ತು ಮೃಗಶಿರ ಹಾವು ಆಗಿರ್ತದೆ, ಮೂಲ ಆರಿದ್ರ ಬಂದು ನಾಯಿ ಕೂಟ, ಇಲ್ಲಿ ಮಖ ಮತ್ತು ಪುಬ್ಬ ಇಲಿ ಆಗಿರುತ್ತದೆ, ಆಶ್ಲೇಷ ಮತ್ತು ಪುನರ್ವಸು ಬೆಕ್ಕು ಆಗಿರ್ತದೆ, ವಿಶಾಖ ಮತ್ತು ಚಿತ್ತ ಹುಲಿ ಆಗಿರ್ತಾರೆ, ಇಲ್ಲಿ ಸ್ವಾತಿ ಹಸ್ತ ಎಮ್ಮೆ ಅಂತ ಬರುತ್ತದೆ, ಜ್ಯೇಷ್ಠ ಮತ್ತು ಅನುರಾಧ ಹುಲ್ಲೆ ಅಂತ, ಮತ್ತು ಉತ್ತರ ಉತ್ತರಾಷಾಢ ಹಸು ಅಂತ ಹೇಳ್ತೀವಿ ನಾವು. ಇಲ್ಲಿ ಅಭಿಜಿನ್ ಒಂದು ಬರುತ್ತೆ ನಕ್ಷತ್ರ, ಇದನ್ನು ಮತ್ತು ಉತ್ತರಾಷಾಢ ಕೀರ ಈ ರೀತಿ, ಪೂರ್ವಾಷಾಢ ಶ್ರವಣ ಬಂದು ಕಪೆ, ಮತ್ತು ಪೂರ್ವಭಾದ್ರ ಧನಿಷ್ಠ ಸಿಂಹ. ಈ ರೀತಿ 14 7 28, 2 ನಕ್ಷತ್ರಗಳಿಗೆ ಒಂದು ಪ್ರಾಣಿಯನ್ನು ಕೊಟ್ಟಿದ್ದಾರೆ. 27 ನಕ್ಷತ್ರ ಇದ್ರೂ ಅಭಿಜಿತ್ ಒಂದು ನಕ್ಷತ್ರವನ್ನು ಹಿಡ್ಕೊಂಡು 28 ನಕ್ಷತ್ರವನ್ನು ಮಾಡಿದ್ದಾರೆ. ಈ ಪ್ರಾಣಿಕೂಟ ನೋಡ್ತೀವಿ, ಅದನ್ನು ಯಾಕೆ ನೋಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದಕ್ಕೊಂದು ಮಿತ್ರ ಇಲ್ಲ ಅಂದ್ರೆ ಶತ್ರು ಆಗಿರಬಾರ್ದು. ನಮಗೆ ನಾವು ಈ ಸ್ವಾಭಾವಿಕವಾಗಿ ನಾವು ಜನರಲ್ ಆಗಿ ಇನ್ ಜನರಲ್ ಆಗಿ ತಿಳ್ಕೊಳೋದಾದರೆ ಹುಲಿ ಸಿಂಹ ಮತ್ತು ಹಸು ಹಸು ಹುಲಿ ಅಂತ ಹೇಳ್ತೀವಿ ನಾವು. ಹಸು ಹುಲಿ ಯಾವತ್ತೂ ಶತ್ರು ಆಗಿರ್ತದೆ. ಆನೆ ಮತ್ತು ಸಿಂಹ ಇದು ಶತ್ರು ಆಗಿರ್ತದೆ. ಇಲಿ ಬೆಕ್ಕು ಶತ್ರು ಆಗಿರ್ತದೆ. ಕುದುರೆ ಎಮ್ಮೆ ಶತ್ರು, ನಾಯಿ ಜಿಂಕೆ ಶತ್ರು, ಹಾವು ಮತ್ತು ಮುಂಗುಸಿ ಶತ್ರು, ಕೋತಿ ಮತ್ತು ಮೇಕೆ ಇವು ಪರಮ ಶತ್ರು ಆಗಿರಬಾರ್ದು ಅಂತ ಆ ವ್ಯಕ್ತಿ ನಕ್ಷತ್ರಕ್ಕೂ ಈ ಪ್ರಾಣಿಗಳಿಗೂ ನೋಡೋಂಥದ್ದು ಸಂಬಂಧ ಇದೆ. ಇಲ್ಲಿ ಯಾಕೆ ಅಂತಂದರೆ ಆ ಪ್ರಾಣಿಗಳ ಸ್ವಭಾವ ಗುಣ ಸ್ವಭಾವಗಳು ಮನೋನಲ್ಲಿನೂ ಇರುತ್ತೆ ಅಂತ. ವಿಶೇಷವಾಗಿ ನೋಡೋದಾದರೆ ನಾವು ಈ ಚಿತ್ತ ನಕ್ಷತ್ರ ನೋಡಿ, ಸರ್ಪ ಅಂತೇವಿ, ಅವರು ಆ ರೀತಿ ಸೇಡು ಸಿಟ್ಟು ಕೋಪದವರಾಗಿರ್ತಾರೆ. ಮತ್ತು ನಾಯಿ ಕೂಟ ಆರಿದ್ರ ನಕ್ಷತ್ರ ಅಂತ ಹೇಳಿದ್ವಿ. ಆರಿದ್ರ ನಕ್ಷತ್ರಕ್ಕೆ ಅವ್ರಿಗೆ ನೋಡಿ, ಅವ್ರು ಸ್ಪೆಸಿಫಿಕ್ ಆಗಿ ಅವ್ರು ಚೆಕ್ ಮಾಡ್ಕೋಬೋದು. ಅವ್ರಿಗೆ ಕಿವಿ ತುಂಬ ಶಾರ್ಪ್ ಆಗಿರುತ್ತದೆ, ಅವರು ತುಂಬ ಶಾರ್ಪ್ ಕಿವಿ, ಅವ್ರಿಗೆ ಏನಾದರೂ ಸ್ವಲ್ಪ ಸೊಂಡ ಆದ್ರೂ ಆಗಲ್ಲ ನೋಡಿ. ಅದೇ ಗುಣ ಸ್ವಭಾವಗಳು ಆ ವ್ಯಕ್ತಿಯಲ್ಲಿ ಇರುತ್ತೆ ಅಂತ ನಾವು ಅರ್ಥ ಮಾಡಿಕೊಂಡು ಆ ವ್ಯಕ್ತಿಗೆ ಆ ಪ್ರಾಣಿಗೆ ಯೋನಿಕೂಟ ಅಂತ ಮಾಡಿ ಅದನ್ನು ಒಂದಕ್ಕೊಂದು ಮಿತ್ರ ಆಗಿರಬೇಕು, ಶತ್ರು ಆಗಬಾರ್ದು ಅಂತ ಈ ವಿವಾಹದಲ್ಲಿ ನೋಡೋಂಥ ವಿಧಾನ ಇದೆ. ಅದೇ ರೀತಿ ಮತ್ತೆ ಗಣಕೂಟ, ವಿಶೇಷ ಕೂಟಗಳನ್ನು ಹೇಳ್ತಾ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಗಣಕೂಟ ದೇವ ಮಾನವ ರಾಕ್ಷಸ ನೋಡಿ, ಮುಖ್ಯವಾಗಿ ಈ ಕೂಟಗಳನ್ನು ನೋಡೋಂಥದ್ದು ಹೆಚ್ಚು ಪ್ರಚಲಿತ ಇರೋವು, ಹೆಚ್ಚು ನೋಡ್ತಾ ಇರೋದು. ಈಗ ಅದನ್ನು ಯಾಕೆ ನೋಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಬಿಟ್ರೆ ಅಲ್ಲಿ ಸಮಸ್ಯೆನೇ ಇರಲ್ಲ.
ಮತ್ತು ದೇವಕೂಟ, ಮಾನವಕೂಟ, ರಾಕ್ಷಸ, ದೇವಗಣ, ಮಾನವಗಣ, ರಾಕ್ಷಸಗಣ ಅಂತ ಹೇಳ್ತೀವಿ. ಇಲ್ಲಿ ಅಶ್ವಿನಿ, ಭರಣಿ, ಕೃತಿಕ ಮಾನವ ದೇವರು, ಮಾನವ ರಾಕ್ಷಸ, ಮೃಗಶಿರ, ಆರಿದ್ರ, ಆಶ್ಲೇಷ ದೇವ, ಮಾನವ, ರಾಕ್ಷಸ. ಈ ರೀತಿ 3 ನಕ್ಷತ್ರ, 9 3 27, 3 3 ನಕ್ಷತ್ರಕ್ಕೆ ಒಂದೊಂದು ನಕ್ಷತ್ರಕ್ಕೆ ಒಂದು ಕೂಟವನ್ನು ಹಂಚಿದ್ದಾರೆ. ಇಲ್ಲಿ ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಹಸ್ತ, ಸ್ವಾತಿ, ಅನುರಾಧ, ಶ್ರವಣ, ರೇವತಿ ಇವರು ದೇವಗಣದವರು ಆಗಿರುತ್ತಾರೆ. ಸೆಕೆಂಡ್, ಮಾನವಗಣ ನಕ್ಷತ್ರಗಳು ಯಾವಂದರೆ ಭರಣಿ, ಆರಿದ್ರ, ರೋಹಿಣಿ, ಪುಬ್ಬ, ಉತ್ತರ, ಉತ್ತರಾಷಾಢ, ಪೂರ್ವಾಷಾಢ, ಪೂರ್ವಭಾದ್ರ, ಉತ್ತರಾಭಾದ್ರ ಇವರು ಮಾನವಗಣ ಆಗಿರುತ್ತಾರೆ. ರಾಕ್ಷಸಗಣ ಕೃತಿಕ, ಆಶ್ಲೇಷ, ಮಖ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಧನಿಷ್ಠ, ಶತಭಿಷ ಇವರು ರಾಕ್ಷಸಗಣದವರು ಆಗಿರುತ್ತಾರೆ. ನೋಡಿ, ಹೆಣ್ಣಿರಲಿ ಗಂಡಿರಲಿ ಈ ನಕ್ಷತ್ರ ಬಂದರೆ ನೀವು ಯಾರು ಅಂತ ನೀವೇ ತಿಳ್ಕೊಬೋದು, ತಿಳ್ಕೊಂಡು ಅರ್ಥ ಮಾಡ್ಕೋಬೋದು. ಮತ್ತು ಇದರ ಅರ್ಥವೇನು, ಯಾಕೆ ನೋಡಬೇಕು ಅನ್ನೋದನ್ನು ನಮಗೆ ಮುಖ್ಯವಾದ ಪ್ರಶ್ನೆ ಕಾಡುತ್ತೆ. ಇದನ್ನೇ ಹೇಳಿರಲ್ಲ, ಎಲ್ಲ ಹೇಳಿರ್ತಾರೆ, ರಾಕ್ಷಸ ನೀನು ಮಾನವ ಅಂತ ಹೇಳ್ತಾರೆ. ಅದು ಯಾವ ರೀತಿ ಮಾನವರು ಮಾನವರ, ದೇವರು ದೇವರ, ರಾಕ್ಷಸದವರು ರಾಕ್ಷಸನ, ಅಲ್ಲಿ ಯಾವ ರೀತಿ ಅಂದರೆ ಅವನ ಊಟದ ಅಭಿರುಚಿ, ಗುಣ ಸ್ವಭಾವಗಳನ್ನು ಅಳತೆ ಮೌಲ್ಯಮಾಪನ ಮಾಡೋಕ್ಕೆ ಈ ರೀತಿ ವಿಂಗಡಣೆ ಮಾಡಿದ್ದಾರೆ. ಬೇರೆ ಅದನ್ನು ಉದ್ದೇಶ ಇಟ್ಕೋಬಾರ್ದು. ಇಲ್ಲಿ ನಾವು ಇಲ್ಲಿ ಯಾಕೆ ಮಾಡಿದ್ದಾರೆ ಅಂದರೆ ಆ ವ್ಯಕ್ತಿ ಯಾರು ರಾಕ್ಷಸಗಣ ಮತ್ತು ಮನುಷ್ಯಗಣ ಅಂತ ಯಾರಿದ್ರು, ಒಂದು ಗಂಡು ಒಂದು ಹೆಣ್ಣು, ರಾಕ್ಷಸ ಮತ್ತು ಮನುಷ್ಯಗಣ ಇದ್ರು ಅಂತ ತಿಳ್ಕೊಳ್ಳಿ. ಇಲ್ಲೇನು ಭಿನ್ನಾಭಿಪ್ರಾಯ ಬರುತ್ತೆ ಅನ್ನೋದನ್ನು ನಾವು ಅಧ್ಯಯನ ಮಾಡಿದಾಗ ಊಟದ ರುಚಿ ಸ್ವಭಾವ ನೋಡಿ, ಇವರು ರಾಕ್ಷಸ ಗಣದವರು ಬೇಗ ಊಟ ಮಾಡಿ ಎದ್ದು ಬಿಡ್ತಾರೆ, ಮಾನವಗಣದವರು ಸ್ವಲ್ಪ ನಿಧಾನವಾಗಿ ಊಟ ಮಾಡ್ತಾರೆ. ಅಲ್ಲೇನಾಗುತ್ತೆ, ಒಬ್ರು ಬೇಗ ಊಟ ಮಾಡಿ ಎದ್ರೆ ಇನ್ನೊಬ್ರಿಗೆ ಹೆಂಡತಿಗಾಗಲಿ ಗಂಡಗಾಗಿ ಸಿಟ್ಟು ಬರುತ್ತೆ, ಮಿಸ್ಕಮ್ಯುನಿಕೇಷನ್ ಆಗುತ್ತೆ. ಆದ್ದರಿಂದ ಇದನ್ನು ಈ ರೀತಿ ಋಷಿಮುನಿಗಳು ಒಂದು ನಮಗೆ ಮುನ್ಸೂಚನೆಯಾಗಿ ನಾವು ಇದನ್ನೆಲ್ಲನೂ ಅಳತೆ ಮಾಡಿ ವಿವಾಹ ಆಗೋಕ್ಕಾಗಲ್ಲ. ಅದನ್ನೇ ಈ ಸಾಲಾವಳಿ ಅನ್ನೋದು ಒಂದು ಕೂಟವನ್ನು ನೋಡಿ ಅರ್ಥ ಮಾಡಿಕೊಂಡು ಅವರ ಅಭಿರುಚಿ ಮತ್ತು ಇವರ ಅಭಿರುಚಿನ ತಿಳ್ಕೊಳಕ್ಕೋಸ್ಕರ ಇದನ್ನು ಮಾಡಿರೋದು. ಇದೇನು ಮತ್ತೆ ಇರಲೇಬೇಕಾ? ಮಾನವ ರಾಕ್ಷಸ, ದೇವ ರಾಕ್ಷಸಗಣ, ಮಾನವಗಣ ಆಗಲೇಬಾರ್ದ ಅಂದರೆ ಸ್ವಲ್ಪ ದಿವಸ ನೋಡ್ರಿ, ಅವರು ಮದುವೆ ಆಗಿ ಸ್ವಲ್ಪ ದಿವಸ ಸಂಸಾರ ಮಾಡ್ತಾ ಮಾಡ್ತಾ ಅಂಡರ್ಸ್ಟ್ಯಾಂಡಿಂಗ್ ಒಬ್ಬರು ಅಲ್ಲಿ ಒಬ್ರಿಗೆ ಹೊಂದಾಣಿಕೆ ಬರ್ತಾ ಹೋಗುತ್ತೆ. ಅದು ಇದು ಮೈನಸ್ ಆಗಿಬಿಡುತ್ತೆ. ಅಲ್ಲಿ ಈ ಸಮಸ್ಯೆ ಉಳಿಯಲ್ಲ, ಭಾಳ ದಿವಸ ಉಳಿಯಲ್ಲ ಇದು. ಈಗ ಗಂಡ ಲೇಟಾಗಿ ಹುಟ್ಟುತ್ತಾನಂದರೆ ಹೆಂಡ್ತಿನ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾಳೆ, ಹೆಂಡ್ತಿ ಲೇಟಾಗಿ ಹುಡ್ತಾಳೆ ಗಂಡನೇ ಅಡ್ಜಸ್ಟ್ ಆಗಿಬಿಡ್ತಾನೆ, ಇಬ್ಬರಲ್ಲಿ ಒಬ್ರು ಅಡ್ಜಸ್ಟ್ ಆಗಿ ಈ ಸಮಸ್ಯೆನೇ ಸಾಲ್ವ್ ಆಗಿಬಿಡುತ್ತೆ. ಬರ್ತಾ ಬರ್ತಾ ಅವರೊಂದು ಬಾಂಧವ್ಯ, ಪ್ರೀತಿ, ಪ್ರೇಮದಿಂದ ಹೊಂದಾಣಿಕೆಯಾಗಿ ಈ ಸಮಸ್ಯೆಗಳು ಸಾಲ್ವ್ ಆಗ್ತಾ ಹೋಗ್ತವೆ. ಆದ್ದರಿಂದ ವಿಶೇಷವಾಗಿ ಯಾವುದೇ ಗ್ರಂಥಗಳಲ್ಲಿ ಸಾಲಾವಳಿ ಬರಲಿಲ್ಲ ಅಂದರೆ ಮದುವೆ ಆಗಬೇಡಿ ಅಂತ ಹೇಳಿಲ್ಲ. ಸಾಲಾವಳಿ ಮೇಳ ಮೇಳಗಳು ಸಾಲಾವಳಿಯನ್ನು ನೋಡಬೇಕಾಗಿರೋದು ಉದ್ದೇಶ ಅವರ ಗುಣ, ರುಚಿ, ಸ್ವಭಾವಗಳನ್ನು ಅಳತೆ ಮಾಡಲು.
ಇವತ್ತು 36ಕ್ಕೆ 28 30 ಬಂದರು ಡೈವರ್ಸ್ ಆಗಿದ್ದಿದೆ. ಮತ್ತು 18 15 ಬಂದರು ತುಂಬ ಚೆನ್ನಾಗಿದ್ದಾರೆ. ನಾವಿವತ್ತು ಸಾಲಾವಳಿ ನೋಡಿದ ಪ್ರಕಾರ ಅದಕ್ಕೆ ಸಾಲಾವಳಿ ನಮ್ಮ ಗ್ರಂಥಕರ್ತರು, ನಮ್ಮ ಗುರುಗಳು ಏನು ಹೇಳ್ತಾರಂದರೆ ಕೇವಲ 10% ಮಾತ್ರ ಅಂತ ಹೇಳ್ತಾರೆ. 10ರಿಂದ 15%ನ್ನು ನೀವು ಈ ಸಾಲಾವಳಿಗೆ ಆದ್ಯತೆ ಕೊಡಬೇಕು. ಸಾಲಾವಳಿ ಬರಲಿಲ್ಲ ಮದುವೆನೇ ಆಗಬಾರ್ದು ಅಂತ ಎಲ್ಲಿ ಬರೆದಿಲ್ಲ. ಅದಕ್ಕೆ ಮುಖ್ಯವಾಗಿ ನೋಡಬೇಕಾಗಿರೋದು ಅವರ ಲಗ್ನ, ಪೂರ್ವ ಪುಣ್ಯ, ಅವರ ಆಯುಷು, ಇವ್ರ ಆಯುಷು, ಆರೋಗ್ಯ, ಸಂತಾನ ಭಾಗ್ಯ, ಪೂರ್ವ ಪುಣ್ಯಯೋಗ, ಅದೃಷ್ಟ, ಕುಟುಂಬ ಸ್ಥಾನ, ಜಾತಕದಲ್ಲಿ ಎಲ್ಲವನ್ನು ಅಳತೆ ಮಾಡಬೇಕು. ಅದರಲ್ಲಿ ಏನಾದರೂ ಇವ್ರಿಗೆ ಕೊರತೆ ಇದ್ದರೆ ಅದರಲ್ಲಿ ಕೊರತೆ ಇರಬಾರ್ದು. ಆ ರೀತಿ ಸಾಲಾವಳಿಗಳನ್ನು ನೀವು ಚೆನ್ನಾಗಿ ನೋಡಿ ಸಾಲಾವಳಿಗಿಂತ ಜಾತಕಗಳನ್ನು ಅಳತೆ ಮಾಡ್ಕೋಬೇಕು. ಆ ಜಾತಕಗಳನ್ನು ಕೂಡಿಸಿ ಒಂದಕ್ಕೊಂದು ಜಾತಕ ಇಡಬೇಕು. ಇದು ಸಾಲಾವಳಿ ಅನ್ನೋದು ಒಂದು ಗ್ರೀನ್ ಸಿಗ್ನಲ್ ಮಾತ್ರ, ಗಂಡು ಹೆಣ್ಣಿನ ಮನೆಗೆ ಹೋಗಿ ಬರ್ಬೋದು ಅಂತ. ಅದಕ್ಕೋಸ್ಕರ ಮಾತ್ರ ಇದನ್ನು ನಾವು ನೋಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಈ ಸಾಲಾವಳಿ ಬರಲಿಲ್ಲ ಅಂದರೆ ಮದುವೆನೇ ಬೇಡ ಅನ್ನೋದು ಬೇಡ. ಯಾಕಂದರೆ ಯಾವುದೇ ಗ್ರಂಥದಲ್ಲಿ ಸಾಲಾವಳಿ ಹೊಂದಾಣಿಕೆ ಇಲ್ಲ ಅಂದರೆ ಮದುವೆ ಆಗಬೇಡ ಅಂತ ಹೇಳಿಲ್ಲ. ಹಿಂದಿನ ಕಾಲದಲ್ಲಿ ಗಂಧರ್ವ ವಿವಾಹಗಳು ಆಗ್ತಿದ್ವು. ರಾಜ ಮಹಾರಾಜರ ಕಾಲದಲ್ಲಿ 5-10 ಜನ ರಾಜರು ಸಭೆಯಲ್ಲಿ ಇರ್ತಿದ್ರು. ಆ ಕನ್ಯೆ ಯಾರಿಗೆ ಮನಸ್ಸು ಕೊಟ್ಟು ಹಾರ ಹಾಕ್ತಾಳಲ್ಲ ಅದೇ ಮದುವೆ ಆಗಿರ್ತಿತ್ತು. ಈ ಕಾಲದಲ್ಲಿ ಒಬ್ರನ್ನೊಬ್ರು ಇಷ್ಟಪಟ್ಟು ಕ್ರಶ್ ಆಗಿ ಪ್ರೀತಿ ಪ್ರೇಮದಿಂದ ಮದುವೆ ಆಗೋದು ಲವ್ ಮ್ಯಾರೇಜ್. ಆಗಿನ ಕಾಲದಲ್ಲಿ ಗಂಧರ್ವ ವಿವಾಹ, ಈ ಕಾಲದಲ್ಲಿ ಲವ್ ಮ್ಯಾರೇಜ್ ಆಗಿದೆ. ಅದೇ ಈ ಗ್ರಂಥ ಮತ್ತು ಈ ಪಂಚಾಂಗದಲ್ಲೇ ಬರೆದಿರ್ತಾರೆ, ಯಾರೋ ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆದರೆ ಯಾವುದೇ ಸಾಲಾವಳಿ ನೋಡಲು ಅವಶ್ಯನೇ ಇಲ್ಲ ಅಂತ ಬರೆದಿದ್ದಾರೆ. ಆದ್ದರಿಂದ ನೀವು ಇದಕ್ಕೆ ಹೆಚ್ಚು ಒತ್ತು ಕೊಡದೇ ಅವರ ಬಗ್ಗೆ, ನಿಮ್ಮ ಬಗ್ಗೆ, ಮತ್ತು ಎಜುಕೇಷನ್ನು ಇನ್ನೊಂದು, ಮತ್ತು ಅವರ ರಾಶಿ ಭವಿಷ್ಯಗಳಲ್ಲಿ ನೋಡಬೇಕು. ಮತ್ತು ಅದೃಷ್ಟಗಳು ನೋಡಿ, ವಿವಾಹ ಯಾಕೆ ವಿಳಂಬ ಆಗ್ತಾ ಇದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ವಿವಾಹ ನಮಗೆ ಇವ್ರಿಗೆ ಇವರೇ ಬೇಕು, ಅವ್ರಿಗೆ ಅವರೇ ಬೇಕು ಅನ್ನೋದೇ ಪ್ರಶ್ನೆ ಆಗಿದೆ. ನಮಗೆ ನಾವು ಡೈರೆಕ್ಟ್ ಆಗ್ತಾ ಇದ್ದೇವೆ, ನಮಗೆ ನಾವು ಡೈರೆಕ್ಟ್ ಆಗಬಾರ್ದು. ತಂದೆ ತಾಯಿ ಇರಲಿ, ವಿವಾಹ ಆಗೋರು ಆಗಲಿ. ಅವ್ರಿಗೆ ಸಪ್ತಮಾಧಿಪತಿ ಉಚ್ಚನಾಗಿದ್ದರೆ ವಿವಾಹ ನಂತರನೇ ಅದೃಷ್ಟ ಹುಡುಗನಿಗೆ. ಪಂಚಮಾಧಿಪತಿ ಏನಾದರೂ ಉಚ್ಚನಾಗಿದ್ದರೆ, ಪವರ್ಫುಲ್ ಇದ್ದರೆ ಸಂತಾನ ಆದಮೇಲೆ ಅದೃಷ್ಟ ಬರೋದು. ಅವನಿಗೆ ಆಸ್ತಿ ಇಲ್ಲ, ದುಡ್ಡಿಲ್ಲ, ಮತ್ತು ಅವನಿಗೆ ಹೆಚ್ಚು ಉನ್ನತ ಸ್ಥಾನ ಇಲ್ಲ ಅಂತ ನಾವು ಕೇಳಿದರೆ, ಉನ್ನತ ಸ್ಥಾನ ನೀವು ಲಕ್ಷ್ಮಿ ಅವ್ರ ಮನೆಗೆ ಹೋದ್ಮೇಲೆ ಲಾಭ ಬರೋದಿರುತ್ತೆ. ಅಲ್ಲಿ ಅವ್ರಿಗೆ ನೀವು ಕನ್ಯೆ ಕೊಡಲ್ಲ, ಅವ್ನಿಗೆ ಅದೃಷ್ಟ ಬರಲ್ಲ. ಇದು ವಿಳಂಬ ಆಗ್ತಾ ಇದೆ ನೋಡಿ. ಇವ್ರ ಆಯುಷ್ಯ, ಆರೋಗ್ಯ, ವಿದ್ಯೆ, ಜ್ಞಾನ, ವ್ಯಕ್ತಿ ವ್ಯಕ್ತಿತ್ವ ಹೇಗಿದೆ ಅದನ್ನು ನಾವು ತಿಳ್ಕೊಳ್ಳೋಣ, ತಿಳ್ಕೊಂಡು ಮಾಡಬೇಕು. ಅದು ಬಿಟ್ಕೊಂಡು ಎಲ್ಲನೂ ರೆಡಿನೇ ಬೇಕಂದ್ರೆ ಹೆಂಗೆ? ಮುಂದೆ ನೂರಾರು ವರ್ಷ, 50 ವರ್ಷ, 100 ವರ್ಷ ಸಂಸಾರ ಇರುತ್ತೆ.
ಅದಕ್ಕೆ ಮುಂದೆ ನೀವು ಹೋಗಿ, ನೀವು ಈ ಹುಡುಗ ಇರಲಿ ಹುಡುಗಿ ಇರಲಿ, ಇಬ್ಬರಿಗೂ ಸಪ್ತಮಾಧಿಪತಿ ಬಲ ಇದ್ದರೆ ಅವ್ರ ವಿವಾಹ ನಂತರನೇ ಅದೃಷ್ಟ ಬರೋಂಥದ್ದು. ಅದೇ ರೀತಿ ಪಂಚಮಾಧಿಪತಿ ಅದೃಷ್ಟ ಇದ್ದರೆ ಮಕ್ಕಳ ನಂತರನೇ ಅವಂಗ ಹೆಸರು ಕೀರ್ತಿ. ನೋಡಿ, ಯಾವುದೋ ಮಕ್ಕಳು TV ಮೊಬೈಲಲ್ಲಿ ಬಂದ್ಬಿಡ್ತಾರೆ, ಹೆಸರು ಮಾಡ್ತಾರೆ, ಆವಾಗ ತಂದೆ ತಾಯಿ ಗುರುತಿಸ್ಕೊತಾರೆ. ಇವೆಲ್ಲ ನೋಡಿರ್ಬೋದು ಉದಾಹರಣೆ ನಾವು. ಅದೇ ರೀತಿ ನೀವು ಈ ರೀತಿ ವಿಚಾರ ಮಾಡಿ, ನಮಗೆ ನಾವು ಡೈರೆಕ್ಟರ್ ಆಗದೆ ದೇವರು ನಮ್ಗೆ ಯಾವುದು ಕಳಿಸಿರ್ತಾನೆ ಅದನ್ನು ನೋಡಿ. ಮತ್ತು ಹೆಚ್ಚು ಮೊಬೈಲಲ್ಲಿ ನೋಡೋಂಥದ್ದು, ಒಬ್ಬರೊಬ್ಬರ ಬಾಂಧವ್ಯಗಳು ಇಲ್ಲ, ಫೇಸ್ ಟು ಫೇಸ್ ನೋಡ್ತಾ ಇಲ್ಲ. ಮುಂಚೆ ಹೆಣ್ಣು ಗಂಡು ನೋಡೋಂಥ ಕ್ರಮ ಇತ್ತು, ಕನ್ಯೆ ವೀಕ್ಷಣೆ. ಇವತ್ತೆಲ್ಲಿ ಹೋಗ್ತಿದೆ? ಕನ್ಯೆ ನೋಡೋಕೆ ಹೋಗ್ತಾ ಇದ್ದೀವಿ. ಇವತ್ತೇನಿದೆ, ಮೊಬೈಲು ವಾಟ್ಸಪ್ ಹಿಂಗೆ ಸರ್ಚ್ ಬಿಡ್ತೀರಿ. ಈ ಮೊಬೈಲಲ್ಲಿ ಭಾವಚಿತ್ರಗಳು ಮಾತ್ರ ಕಾಣುತ್ತೆ, ಮನಸ್ಸಿನ ಮಾತುಗಳು ಗೊತ್ತಾಗಲ್ಲ, ಅಭಿಪ್ರಾಯಗಳು ಗೊತ್ತಾಗಲ್ಲ. ಫೇಸ್ ಟು ಫೇಸ್ ಭಾವನೆಗಳು ಬೆರೆತ್ರೆ ಮದುವೆ ಆಗೋದು. ಭಾವನೆ ಬೆರೆಯಾಕೆ ನೀವು ಮನೆಗೆ ಬರಕ್ಕೆ ಬಿಟ್ಟರೆ ತಾನೇ ಮುಂದೆ ಮದುವೆ ಆಗೋದು. ಒಬ್ರನ್ನೊಬ್ರು ನೋಡ್ತಾ ಇಲ್ಲ, ಒಬ್ರನ್ನೊಬ್ರು ಮಾತಾಡಿಸ್ತಾ ಇಲ್ಲ. ಕರೆದು ಕುತ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡಿ ಫೇಸ್ ಟು ಫೇಸ್ ಮಾತಾಡಿ ಆಮೇಲೆ ನಿರ್ಣಯಕ್ಕೆ ಬರಬೇಕು. ನಾವು ನೋಡ್ತೇವೆ ಮೊಬೈಲ್ ನೋಡಿ, ಅವ್ರ ಬಯೋಡೇಟಾ ನೋಡಿ, ಓ ನಮ್ಮ ಸ್ಟೇಟಸ್ ಇವ್ರ ಸ್ಟೇಟಸ್ ಒಂದಲ್ಲ, ಅವನ ಬಯೋಡೇಟಕ್ಕೆ ಮತ್ತು ಹೈಟು ವೇಟು ಇದೆಲ್ಲ ನಾವು ನಿರ್ಣಯ ಮಾಡಿಲ್ಲ, ದೇವ್ರು ನಿರ್ಣಯ ಮಾಡಿರ್ತಾನೆ ಆಲ್ರೆಡಿ. ನಾವು ಡೈರೆಕ್ಟ್ರ್ ದೇವರಾಗಿದ್ದಾನೆ, ಅವನು ಏನು ಹೇಳಿದಾನ ಅದನ್ನು ನಾವು ಪಾಲನೆ ಮಾಡೋಕ್ಕೆ ಬಂದಿರೋದು ಮಾತ್ರ ಈ ಜಗತ್ತಲ್ಲಿ. ಆದ್ದರಿಂದ ಇದನ್ನೆಲ್ಲ ನಾವು ಈ ರಾಶಿ ಭವಿಷ್ಯ, ಈ ಸಾಲಾವಳಿ ಗ್ರಂಥ ಇವೆಲ್ಲ ನಮಗೆ ಉಪಯುಕ್ತವಾಗ ಮಾಹಿತಿ ಕೊಡೋಂಥವು. ಇವು ಋಷಿಮುನಿಗಳು ಬರೆದಿಟ್ಟಿದ್ದಾರೆ. ಅದನ್ನು ಬಲ್ಲವರ ಕಡೆ ತಿಳಿದು, ಸರಿಯಾದ ವ್ಯಕ್ತಿ ಕಡೆ ತಿಳ್ಕೊಂಡು, ನಿಮ್ಮ ಮಾರ್ಗದರ್ಶನ ತೆಗೆದುಕೊಂಡು ವಿವಾಹವನ್ನು ಮಾಡಿದ್ದೆ ಆದರೆ ಯಾವುದೂ ವಿಳಂಬ ಆಗಲ್ಲ. ಯಾಕೆ ಆಗಲ್ಲ ಅಂತ ಕೇಳಬೇಕು ನಾವು. ನೋಡಿ, ತಂದೆ ತಾಯಿ ತುಂಬ ಪ್ರಯತ್ನ, ಮಕ್ಕಳು ಮದುವೆ ಆಗ್ತಾ ಇಲ್ಲ ಸ್ವಾಮಿ, ಮಗಳು ಮದುವೆ ಆಗ್ತಾ ಇಲ್ಲ, ಹಿಂಗೆ ನಮಗೆ ಪ್ರಶ್ನೆಗಳು ತುಂಬ ಬರ್ತಾ ಇದೆ. ಅಲ್ಲಿ ಮಕ್ಕಳ ಇಚ್ಛಾಶಕ್ತಿ ಕೊರತೆ ಇದೆ. ವಿವಾಹ ಮಕ್ಕಳು ಅನ್ನೋದು ಇಚ್ಛಾಶಕ್ತಿ ಮೇಲೆ ಇರುತ್ತೆ. ಇವ್ರ ಇಚ್ಛಾಶಕ್ತಿ ಮಕ್ಕಳದೇ ಬೇರೆ ಇರುತ್ತೆ, ಇವ್ರದೇ ಬೇರೆ ಇರುತ್ತೆ. ವಿವಾಹ ಆಗಂದರೆ ಯಾಕಾಗುತ್ತೆ? ಅಲ್ಲಿ ಸಂಪೂರ್ಣ ಮನಸ್ಸು ಇಚ್ಛಾಶಕ್ತಿಗಳು ಇದ್ದರೆ ಮದುವೆಗಳು ಬಾಂಧವ್ಯಗಳು ಬೆರೀತೈತಿ. ಹಾಂ, ತಾಯಿ ಹೇಳಿದರು, ತಂದೆ ಹೇಳಿದರು, ಯಾರೋ ಬಂದರು, ಯಾರೋ ನೋಡಿದ್ವಿ, ಆಯಿತು, ಬಂದರು, ನೋಡಿದ್ರು, ಹೋದರು. ಮನಸ್ಥಿತಿ, ಮನಸ್ಸು ಭಾವನೆಗಳಿಲ್ಲ ಅಂದರೆ ಬೇರೆದು ಹೆಂಗೆ, ಮದುವೆ ಆಗೋದು ಹೆಂಗೆ? ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಮನಸ್ಸೊಳ ಒಳಗಡೆ ಒಂದು ಹೊರಗಡೆ ಒಂದು ಇರಬಾರ್ದು. ನೇರವಾಗಿ ನಮಗೆ ಆಲೋಚನೆಗಳಿದ್ದು ನೋಡಿ, ವಿವಾಹ ಅನ್ನೋದು ನಮ್ಮ ಬ್ರಹ್ಮಚಾರ್ಯವನ್ನು ತಿಳಿದು ಗೃಹಸ್ಥಾಶ್ರಮಕ್ಕೆ ಕಾಲಿಡುವಂಥದ್ದು ಅಂತ. ಇದೊಂದು ಮುಖ್ಯ ಘಟ್ಟ ಮನುಷ್ಯನಿಗೆ. ನೋಡಿ, ಅಭಿವೃದ್ಧಿ ಸಂಕೇತ ಅಂದರೆ ಆಸ್ತಿ ಮನೆ ಕೇಳಲ್ಲ, ವಿವಾಹ ಮತ್ತು ಎಷ್ಟು ಮಕ್ಕಳಪ್ಪ ಅಂತ ಕೇಳ್ತಾರೆ. ನಮ್ಗೆ ಅಭಿವೃದ್ಧಿ ಸಂಕೇತ ಅಂದ್ರೆ ಏನು? ವಿವಾಹ. ಮತ್ತು ಇಲ್ಲಿ ನಾವೊಂದು ಕರ್ತವ್ಯ ನಿವಾಸಕ್ಕೆ ಬಂದಿದ್ದೀವಿ ಅಂತ. ನಾವು ಸನ್ಯಾಸಾಶ್ರಮ ತೊರೆದು ಗೃಹಸ್ಥಾಶ್ರಮ ಕಾಲಿಟ್ಟು ನಮ್ಮ ವಂಶೋದ್ಧಾರಕ್ಕಾಗಿ ಈ ವಿವಾಹ ಅನ್ನೋ ಒಂದು ಮಹತ್ತರ ಕಾರ್ಯವನ್ನು ಮಾಡಿಕೊಂಡು ಈ ಲೋಕ ಕಲ್ಯಾಣಕ್ಕಾಗಲಿ ಮತ್ತು ಮನೆ ವಂಶಾಭಿವೃದ್ಧಿಗಾಗಲಿ ಇದು ಒಂದು ನಮ್ಮ ಆದ್ಯ ಕರ್ತವ್ಯ ಅಂತ ಅಂದ್ಕೋಬೇಕು. ನಮಗೆ ಏನೋ ನಿರ್ಲಕ್ಷ್ಯ ಧೋರಣೆ ಬೇಡ. ಆದ್ದರಿಂದ ಇದನ್ನು ಹೇಳಿ ಈ ರೀತಿ ಭಾವನೆಗಳು ಮಾಡಿಕೊಂಡು ಸರಿಯಾದ ಸಾಲಾವಳಿ ಬಗ್ಗೆ ಈ ರೀತಿ ಒಂದೊಂದಾಗಿ ನೀವು ತಿಳ್ಕೊಂಡು, ಸಾಲಾವಳಿ ಅನ್ನೋದು ಬರೇ ಗ್ರೀನ್ ಸಿಗ್ನಲ್, ಅಲ್ಲಿ ಸಾಲಾವಳಿಯನ್ನು ಮುಖ್ಯ ಅಂದ್ಕೊಳೋದು ಬೇಡ. ಸಾಲಾವಳಿ ಯಾಕೆ ಏನು ಅನ್ನೋದ್ರ ಬಗ್ಗೆ ನಿಮ್ಮ ಹೆಚ್ಚಿನ ಈ ಯಾವುದೇ ವಿವಾಹದ ಬಗ್ಗೆ ಸಮಸ್ಯೆ ಕುಂದುಕೊರತೆಗಳಿದ್ದರೆ, ವಿವಾಹ ವಿಳಂಬ ಆಗ್ತಾಯಿದ್ರೆ ನಮ್ಮ ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ಹೊಸ ಬೆಳಕು ಜ್ಯೋತಿಷ್ಯ ನೀವು ಒಂದು ಕರೆ ಮಾಡೋ ಮೂಲಕ ಏನೇ ಮಾಹಿತಿ ಬೇಕಂದ್ರೂ ತಿಳ್ಕೊಬೋದು. ಮತ್ತು ನೇರವಾಗಿ ಬಂದು ನಿಮಗೆ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲಾಗುತ್ತದೆ. ಒಂದಿಂದ ಇನ್ನೊಂದು ಕಡೆ ದೂರ ಊರಲ್ಲಿರೋರು ನೀವೇನಾದ್ರು ಸಾಲಾವಳಿ ಕೇಳಬೇಕಾಯ್ತಾ, ಒಂದು ವಾಟ್ಸಾಪಲ್ಲಿ ಹುಡುಗ ಹುಡುಗಿ date of birth ಇಲ್ವಾ, ಅವ್ರ ಫೋಟೋ ಮತ್ತು ನೇಮ್ ಕಳಿಸಿದರೆ ನಿಮ್ಗೆ ಇಮಿಡಿಯೇಟ್ ಅರ್ಧ ಗಂಟೆಯಲ್ಲೇ ನಿಮಗೆ ಅದಕ್ಕೆ ರಿಸಲ್ಟ್ ಕಳಿಸ್ಕೊಡ್ತೀವಿ. ಯಾವಾಗ ಪೂರ್ಣ ವೀಕ್ಷಣೆ ಮಾಡಬೇಕಂದ್ರೆ ಸಾಲಾವಳಿ ಬಂದು ನೀವು ಹೋಗಿ ಒಬ್ಬರೊಬ್ಬರು ನೋಡಿ ಆದಮೇಲೆ ಇನ್ನೇನು ಫೈನಲ್ ಮಾಡಬೇಕಂದ್ರೆ ಮುಂಚಿತವಾಗಿ ಅದ್ರ ಬಗ್ಗೆ ತಿಳ್ಕೊಂಡು ನೀವು ನಿರ್ಣಯ ತೊಗೋಬೋದು. ಬರೀ ಸಾಲಾವಳಿ ನೋಡೋಕ್ಕೋಸ್ಕರ ನಿಮ್ಮ ಟೈಮ್ ವೇಸ್ಟ್ ಬೇಡ, ನಮ್ಮ ಟೈಮ್ ವೇಸ್ಟ್ ಬೇಡ. ಆದ್ದರಿಂದ ನೀವು ಒಂದು ವಾಟ್ಸಪ್ ಮೂಲಕಂತ ಈ ಟೆಕ್ನಾಲಜಿ ಯೂಸ್ ಆಗಿದೆ, ಎಲ್ಲರಿಗೂ ಉಪಯುಕ್ತ ಆಗಿದೆ, ಅದನ್ನು ಉಪಯೋಗಿಸ್ಕೊಂಡು ವಾಟ್ಸಪ್ ಮೂಲಕನ ನಿಮ್ಮ ಉತ್ತರಗಳನ್ನು ತಿಳ್ಕೊಬೋದು. ಯಾವುದೇ ಒಂದು ಮಗು ಜನನ ಆಯಿತು, ಗುರುಗಳೇ ಯಾವ ರೀತಿ ಇದೆ, ಅವ್ರ ಸೂತ್ಕ ಇರುತ್ತೆ, ಬರೋಕ್ಕಾಗಲ್ಲ, ಒಂದು ವಾಟ್ಸಪ್ ಮೂಲಕ ಅವ್ರು ಹುಟ್ಟಿದ ಟೈಮು ಡೇಟ್ ಕಳಿಸಿದರೆ ಅದನ್ನು ತಿಳ್ಕೊಬೋದು. ನಾವು ವಾಟ್ಸಪ್ ಮೂಲಕ ನಂತರ ನಿಮಗೆ ಹೇಳಲಾಗೋದು, ನಾವಾತು ನಮ್ಮ ಶಿಷ್ಯರಾಯಿತು, ನಿಮಗೆ ಸರಿಯಾದ ಮಾರ್ಗದರ್ಶನ ಕೊಡ್ತೀವಿ, ಅದನ್ನು ಪಡೀರಿ. ಎಲ್ಲ ಉಜ್ವಲ ಜೀವನಕ್ಕಾಗಿ ಶ್ರೀ ಹರಿಹರ ವೇದ ಬ್ರಹ್ಮ ಹೊಸ ಬೆಳಕು ಜ್ಯೋತಿಷ್ಯ ಸಂಪರ್ಕಿಸಿ ಎಂದು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಶಿವಾರ್ಪಣಮಸ್ತು.